ಇವರು ಶ್ರೀಮತಿ ವಿಜಯ ಮಂಜುನಾಥ್. ಓದಿದ್ದು ಬರೀ ಹತ್ತನೇ ಕ್ಲಾಸ್ ಆದರೂ ಬದುಕಿನ ಹಿರಿಮೆ, ಸಾಧನೆಯಲ್ಲಿ ಡಾಕ್ಟರೇಟ್ ಅನ್ನ ಸರಿಗಟ್ಟುವಂತಹ ಧೀಮಂತೆ ಎಂದು ಮೈಸೂರಿನ ಯಶಸ್ವಿ ಉದ್ಯಮಿ ಮಹಿಳೆ ವಿಜಯ ಮಂಜುನಾಥ್ ಅವರನ್ನ ಬಣ್ಣಿಸಲೇಬೇಕು. ಅವಲಕ್ಕಿ ವ್ಯಾಪಾರ ಮಾಡುತ್ತಿದ್ದ ಚಂದ್ರ ಮತ್ತು ಲಕ್ಷ್ಮಿ ಅವರ ಪುತ್ರಿ ವಿಜಯ ಅವರು ಮಂಜುನಾಥ್ ಅವರ ಕೈ ಹಿಡಿದು ಅವರ ಧರ್ಮ ಪತ್ನಿಯಾಗಿ ಮೈಸೂರಿನ ಮನೆಗೆ ಬಂದಾಗ ಒಂದು ಚಿಕನ್ ಅಂಗಡಿ ರುಚಿ ಚಿಕನ್ ಬದುಕಿನ ಆಸರೆಯಾಗಿತ್ತು. ದುಡಿಮೆಯಲ್ಲಿ, ಶ್ರಮದಲ್ಲಿ, ಕಾಯಕದಲ್ಲಿ ನಿಷ್ಣಾತರೂ ಆಗಿದ್ದ ಮಂಜುನಾಥ್ ಇನ್ನೊಂದು ಚಿಕನ್ ಅಂಗಡಿ ಮಾಡಬೇಕು ಅಂತ ತೀರ್ಮಾನಿಸಿದಾಗ ಮನೆಯಲ್ಲಿ ಇದ್ದ ವಿಜಯ ಇದೀಗ ಆಸರೆಯಾದರು. ಒಂದು ಅಂಗಡಿಯ ಲೆಕ್ಕ, ಸ್ವಲ್ಪ ವಹಿವಾಟು ತಾವೇ ನೋಡಿಕೊಳ್ಳುತ್ತಿದ್ದಾಗ ಪತಿಯ ಬೆಂಬಲಕ್ಕೆ ನಿಂತರು. ತಾವು ಕೂಡ ಹಗಲಿರುಳು ಎನ್ನದೇ ದುಡಿಯಲು ಆರಂಭ ಮಾಡಿದ್ರು. ಪತ್ನಿಯ ಕಾಲ್ಗುಣ ಅಂತ ನಂಬಿದ ಮಂಜುನಾಥ್ ಅವರ ಬದುಕು ಪವಾಡ ಸದೃಶ್ಯ ತಿರುವು ಪಡೆಯಿತು. ಲೆಕ್ಕ ವ್ಯವಹಾರ ನಿಭಾಯಿಸುವುದರಲ್ಲಿ ಪತ್ನಿ ವಿಜಯ ಅವರ ಜಾಣ್ಮೆ ಕಂಡು ದಂಗಾದರು ಪತಿ ವಿಜಯಕುಮಾರ್. ಪತಿಗೆ ನೆರವಿಗೆ ಬಲವಾಗಿ ಪತ್ನಿ ವಿಜಯ ನಿಂತ ಕಾರಣ ರುಚಿ ಚಿಕನ್ ಅಂಗಡಿಗಳು. ಇದರ ಪರಿಣಾಮ ಮಂಜುನಾಥ್ ಅವರಿಗೆ ಯಶಸ್ಸು ಬೆನ್ನಟ್ಟಿ ಬಂತು. ಪತ್ನಿಯ ಸಹಕಾರದೊಂದಿಗೆ ಹೋಟೆಲ್ ವ್ಯವಹಾರಕ್ಕೆ ಕೈ ಹಾಕಿದ್ರು. ಇದರ ಪರಿಣಾಮ ಈ ಆದರ್ಶ ದಂಪತಿಗಳ ಒಡೆತನದ ರುಚಿ the prince ಐಷಾರಾಮಿ ಪಂಚತಾರಾ ಹೋಟೆಲ್ ವೈವಿಧ್ಯಮಯವಾಗಿ ತಲೆ ಎತ್ತಿತು. ವಿಜಯ ಮತ್ತು ಪತಿ ಮಂಜುನಾಥ್ ಸಾಧನೆ ಬೆಳಕಾಯಿತು. ಹಂತ ಹಂತವಾಗಿ ಬದುಕಿನ ಏಳಿಗೆ ಕಂಡ ವಿಜಯ ಅವರ ಈ ಸಾಧನೆ ಅಭೂತಪೂರ್ವ. ಕಡಿಮೆ ಓದಿದ ಗೃಹಿಣಿ ಬದುಕಿನ ಅನುಭವದ ಮೂಲಕ ಗಂಡನಿಗೆ ಆಸರಿಯಾಗಿ ನಿಂತು ಎಷ್ಟು ದೊಡ್ಡ ಉದ್ಯಮವನ್ನೇ ಕಟ್ಟಬಲ್ಲರು ಅನ್ನೋದಕ್ಕೆ ಈ ಪಂಚತಾರಾ ಹೋಟೆಲ್ ಸಾಕ್ಷಿ. ಇದರ ನಡುವೆ ಆರೋಗ್ಯ ಕ್ಷೇತ್ರದಲ್ಲೂ ಸಾಧನೆ ಮಾಡುವ ಉತ್ಸಾಹದಲ್ಲಿ ಆರಂಭವಾಗಿದ್ದೇ ವಿಜಯ ಹೆಲ್ತ್ ಕೇರ್. ಈಗಂತೂ ಬೇರೆ ಬೇರೆ ಉದ್ಯಮದಲ್ಲಿ ಪತಿ ನಿರತರಾಗಿರೋದ್ರಿಂದ ಹೋಟೆಲ್ ಉದ್ಯಮದಲ್ಲಿ ನೆರವು ನೀಡೋದಲ್ಲದೆ ರುಚಿ ಚಿಕನ್ ವಹಿವಾಟು, ರುಚಿ ಪೌಲ್ಟ್ರಿ ಫಾರಂನ ಪೂರ್ತಿ ವಹಿವಾಟು, ಲೆಕ್ಕಪತ್ರ ಎಲ್ಲವನ್ನೂ ಖುದ್ದು ವಿಜಯ ಅವರೇ ನೋಡಿಕೊಳ್ತಾರೆ. ಪತಿಯ ನೆಚ್ಚಿನ ಮಡದಿಯಾಗಿ, ಒಬ್ಬ ಮಗ ಮತ್ತು ಮಗಳ ತಾಯಿಯಾಗಿ, ಮೊಮ್ಮಕ್ಕಳ ಮುದ್ದಿನ ಅಜ್ಜಿಯಾಗಿ, ಉದ್ಯಮದಲ್ಲಿ ಮೇಲುಗೈ ಸಾಧಿಸಿದ ಯಶಸ್ವಿ ಮಹಿಳೆಯಾಗಿ ವಿಜಯ ಅವರ ಸಾಧನೆ ಅಭೂತಪೂರ್ವ. ಜೀವಮಾನದ ಸಾಧನೆಗೆ ಕೊಡುವ ಶ್ರೇಷ್ಠತೆಯ ಪ್ರಶಸ್ತಿ ಸಾಧಕಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಪುರಸ್ಕಾರ.
ಜೀವನದಲ್ಲಿ ಮದುವೆ ಅನ್ನೋ ಒಂದು ಮೂರು ಅಕ್ಷರ ಶುರು ಆದಮೇಲಿಂದ ಹೆಂಡತಿ ಆದವಳು ಯಾವ ರೀತಿ ಗಂಡನಿಗೆ ಸಪೋರ್ಟ್ ಮಾಡಬೇಕು, ಯಾವ ರೀತಿ ಸಪೋರ್ಟ್ ಮಾಡ್ತಿದ್ದಾರೆ, ಅದು ನಿಜವಾಗ್ಲೂ ತುಂಬ ಒಳ್ಳೆ ರೋಲ್ ಮಾಡ್ಲದು. ಏಕೆಂದರೆ ಗಂಡ ಎಷ್ಟೇ ಶ್ರಮಪಟ್ಟು ಏನೇ ಕೆಲಸ ಮಾಡ್ಕೊಂಬಂದ್ರೂ ಅದ್ರ ಹಿಂದೆ ಹೆಂಡ್ತಿ ಮನೆಗೆ ಬಂದಾಗ ಒಂದು ಸ್ಮೈಲಿಂಗ್ ಫೇಸ್ ಇರ್ಬೋದು ಅಥವಾ ನಮ್ಮ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗೋದಿರ್ಬೋದು, ಇದೇ ಮೇಜರ್ ಥಿಂಗು. ಇಲ್ಲಾಂದರೆ ಅದಕ್ಕೆ ಅರ್ಥನೇ ಬರಲ್ಲ ಜೀವನಕ್ಕೆ. ಸೊ ನನ್ನ ಮಡದಿಯಾಗಿ ಬಂದಿರೋವಳು ಆ ವಿಚಾರದಲ್ಲಿ ನೂರಕ್ಕೆ ನೂರು ಪ್ರತಿಯೊಂದರಲ್ಲೂ ನಮ್ಗೆ ಹೆಜ್ಜೆಯಿಂದ ನಮ್ಮ ಹೆಜ್ಜೆಗೆ ಹೆಜ್ಜೆ ಹಾಕಿ ಎಲ್ಲದರಲ್ಲೂ ಸಪೋರ್ಟ್ ಮಾಡಿರೋದ್ರಿಂದ ನಾನು ಈ ಲೆವೆಲಿಗೆ ಬರೋದಕ್ಕೆ ಕಾರಣ ಆಯಿತು. ಸೊ ಅದಕ್ಕೆ ಮೇಜರ್ ಥಿಂಗ್ ನನ್ನ ಮಿಸಸ್ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. Thank you.
ತಾಯಿ ಅಂದ್ರೇ ಸಹೃದಯಿ, ಪ್ರೀತಿ, ಅಕ್ಕರೆ, ಒಲವು. ಸೊ ಇಷ್ಟು ಪದಗಳ ಅರ್ಥನ ನಮ್ಮ ತಾಯಿ ಚಿಕ್ಕ ವಯಸ್ಸಿಂದನೂ ನಮಗೆ ನಮ್ಮ ಮನಸ್ಸುಗೂಡಿ ಮೈಗೂಡಿ ಬೆಳೆಸ್ಕೊಂಡು ಬಂದಿದ್ದಾರೆ. ಸೊ ಅವ್ರು ಕೇವಲ ನಾನು ಮತ್ತು ನಮ್ಮ ಅಕ್ಕ ಇಬ್ಬರನ್ನೇ ನಮ್ಮ ಮಕ್ಕಳು ಅಂತ ಸಾಕಿಲ್ಲ. ಇಷ್ಟು ವರ್ಷದಲ್ಲಿ ನಮ್ಮ ಹತ್ರ ಏನು ಇನ್ನೂರೈವತ್ತರಿಂದ ಮುನ್ನೂರು ಜನ ಸ್ಟಾಫ್ಗಳಿದ್ದಾರೆ, ಅವರೆಲ್ಲರನ್ನೂ ಕೂಡ ನಮ್ಮ ಮನೆಯವರು, ನಮ್ಮ ಒಡ ಹುಟ್ಟುತ್ತಾರೋ ಅನ್ನೋ ಒಂದು ಪ್ರೀತಿ ಅಕ್ಕರೆಯಿಂದನೇ ಅವ್ರ ಜೊತೆ ಎಲ್ಲ ತುಂಬ ಒಳ್ಳೆಯ ಒಂದು ಬಾಂಡಿಂಗ್ ಇಟ್ಕೊಂಡು ಇಷ್ಟು ವರ್ಷ ನಾವು ಏನು ಇವತ್ತು ಯಶಸ್ಸನ್ನು ಕಾಣ್ತಾ ಇದ್ದೀವಿ, ಅದರಲ್ಲಿ ತುಂಬ ಒಂದು ಮೇಜರ್ ಕ್ರೆಡಿಟ್ಸು ನಮ್ಮ ತಾಯಿದೆ. ಸೊ ನಮ್ಮ ತಂದೆ ಇವತ್ತು ಈ ಮಟ್ಟಕ್ಕೆ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗೋಕ್ಕೂ ಕೂಡ ನಮ್ಮ ತಾಯಿನೇ ಮುಖ್ಯ ಕಾರಣ. ನಮ್ಮ ತಂದೆಯ ಒಂದು ಪ್ರತಿ ಒಂದು ಹೆಜ್ಜೆಗೂ ಕೂಡ ಪ್ರತಿ ಹೆಜ್ಜೆಯಾಗಿ ನಮ್ಮ ತಾಯಿ ಯಶಸ್ಸುಗೊಳಿಸೋದ್ರಲ್ಲಿ ತುಂಬ ಭಾಳ ಮುಖ್ಯ ಪಾತ್ರ ವಹಿಸಿದ್ದಾರೆ. ಸೊ ಪ್ರೀತಿ, ವಿಶ್ವಾಸ, ಅಕ್ಕರೆ, ನಾನು ಆವಾಗಲೇ ಏನು ಹೇಳಿದೆ ಅಷ್ಟಕ್ಕೂ ಪ್ರತಿರೂಪನೇ ನಮ್ಮ ತಾಯಿ. ಸೊ ಒಂದು ಸಪೋರ್ಟ್ ಸಿಸ್ಟಮಿಂದ ಹಿಡಿದು ನಮ್ಮನ್ನೆಲ್ಲರನ್ನೂ ನೋಡ್ಕೊಂಡಿರೋದ್ರಿಂದ ಹಿಡಿದು, ಯಾಕಂದರೆ ನಾವೆಲ್ಲ ಇನಿಷಿಯಲ್ ಸ್ಟೇಜಲ್ಲಿ ತುಂಬ ಕಷ್ಟಪಟ್ಟು ಮೇಲೆ ಬಂದು ಮೇಲೆ ಬಂದವರು ನಮ್ಮ ತಂದೆ. ಸೊ ಆ ಒಂದು ಟೈಮಲ್ಲಿ ನಮ್ಮನ್ನೆಲ್ಲರೂ ಅಷ್ಟೇ ಪ್ರೀತಿ ವಿಶ್ವಾಸ ಗಳಿಸ್ಕೊಂಡು ನಮ್ಮ ತಂದೆಗೂ ಕೂಡ ಸಪೋರ್ಟ್ ಸಿಸ್ಟಮ್ ಆಗಿ ಒಂದು ಬ್ಯಾಕ್ ಬೋನ್ ಆಗಿ ನಾವು ಇವತ್ತು ಈ ಮಟ್ಟಕ್ಕೆ ಏನಿದ್ದೀವಿ ಅದರದ್ದೆಲ್ಲ ಪೂರ್ತಿ ಕ್ರೆಡಿಟ್ಸು ಮೇಜರಾಗಿ ನಮ್ಮ ತಾಯಿಗೆ ಹೋಗುತ್ತೆ. So we are extremely happy and thank you so much ಅಮ್ಮ, we love you.
ಅನ್ನೋ ಪದದ ಅರ್ಥನೇ ತ್ಯಾಗ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಯಾವುದೇ ಒಬ್ಬ ಗಂಡಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅನ್ನೋ ಒಂದು ಮಾತಿದೆ. ಅದು ನಮ್ಮನೇಲಿ ತುಂಬ ಚೆನ್ನಾಗಿ ರೂಢಿ ಆಗ್ಬಿಟ್ಟಿದೆ. ನಮ್ಮ ತಂದೆ ಇವತ್ತು ಯಾವ ಪೊಸಿಷನಲ್ಲಿದ್ದಾರೆ, ಏನು ಸಕ್ಸಸ್ ಕಂಡಿದ್ದಾರೆ, ಅದಕ್ಕೆಲ್ಲ ನಾವು ಮೇಜರ್ ಸ್ಯಾಕ್ರಿಫೈಸ್ ಮತ್ತು ಮೇಜರ್ ಕೊಡುಗೆ ನಮ್ಮ ತಾಯಿ ಅಂತ ಕನ್ಸಿಡರ್ ಮಾಡ್ಬೋದು. ಯಾವುದೇ ಮನುಷ್ಯ ಆಗಲಿ, ಯಾವುದೇ ಒಂದು ಗಂಡಸಾಗಲಿ, ಹೊರಗಡೆ ಹೋಗಿ ಮನೆಗೆ ಬಂದಾಗ ಒಂದು ಪೀಸ್ ಆಫ್ ಮೈಂಡ್ ಇರಬೇಕು, ಆ ಮನೇಲಿ ಒಂದೊಂದು ಶಾಂತಿ ಕ್ರಿಯೇಟ್ ಆಗಬೇಕು. ಪ್ರತಿಯೊಂದು ಹೆಜ್ಜೆಲೂ ಅಷ್ಟೇ, ಯಾವುದೇ ಒಂದು ಒಂದು ಬಿಸ್ನೆಸ್ ಆಗಿರ್ಬೋದು, ಒಂದು ಸಣ್ಣ ಇದರಿಂದ ಹಿಡಿದು ನಮ್ಮ ತಾಯಿ ನಮ್ಮ ತಂದೆಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ತಾಯಿ ಅನ್ನೋ ಪದಕ್ಕೆ ಮೋಸ್ಟ್ಲಿ ಅರ್ಥ ಆಗ ಗೊತ್ತಾಗೋದಕ್ಕಿಂತ ನಾನು ತಾಯಿ ಆದಮೇಲೆ ಈಗ ನನಗಿಬ್ಬರು ಹೆಣ್ಮಕ್ಳಿದ್ದಾರೆ, ಅದ್ರ ಅರ್ಥ ಇವಾಗ ನನಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಆಗ ಸಣ್ಣ ಸಣ್ಣದಕ್ಕೂ ಕೋಪ ಮಾಡ್ಕೋತಾ ಇದ್ವಿ, ಸಿಡುಕ್ತಾ ಇದ್ವಿ. ಈಗ ಅದ್ರ ವ್ಯಾಲ್ಯೂ, ಅವ್ರು ನಮಗೋಸ್ಕರ ಎಷ್ಟು ಸ್ಯಾಕ್ರಿಫೈಸ್ ಮಾಡ್ಕೊ ಬಂದಿದ್ದಾರೆ, ಎಷ್ಟು ಪ್ರೀತಿ ಇಟ್ಕೊಂಡಿರ್ತಾರೆ, ನಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟು ನಮ್ಮನ್ನು ಬೆಳೆಸಿರ್ತಾರೆ, ಆ ಒಂದು ಫೇಸ್ ಎಲ್ಲ ನಾನು ಇವಾಗ ನಾನೆಲ್ಲ ಕಾಣ್ತಾ ಇದ್ದೀನಿ. ಸೊ ತಾಯಿ ಅನ್ನೋ ಪದಕ್ಕೆ ಅರ್ಥ, ಅದಕ್ಕೊಂದು ಸ್ಫೂರ್ತಿ ಏನು ಅಂತ ಇವಾಗ ನನಗೆ ಗೊತ್ತಾಗ್ತಾ ಇದೆ.
ಚಿಕ್ಕ ವಯಸ್ಸಿಂದ ಅಷ್ಟೇ ನಮ್ಮ ತಂದೆಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಮ್ಮ ತಾಯಿ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಅದು ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು. ಇವತ್ತು ನಮ್ಮ ತಂದೆ ಯಾವ ಮಟ್ಟದಲ್ಲಿದ್ದಾರೆ ಅದಕ್ಕೆ ninety nine point nine nine percent ಅವರು ಶ್ರಮ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ತಾಯಿದು ಕೊಡುಗೆ ತುಂಬ ಜಾಸ್ತಿ ಇದೆ. ನಮ್ಮಮ್ಮನ ಕಾಲ್ನಡಿಗೆಯಿಂದನೇ ನಮ್ಮ ತಂದೆ ಈ ಮಟ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಏನೂ ತಪ್ಪಾಗೋದಿಲ್ಲ. So we are forever forever grateful to my mother and thank you so much for everything ಅಮ್ಮ. We love you.
ನಾನು ನನ್ನ ಜೀವನದಲ್ಲಿ ಆ್ಯಕ್ಚುಲಿ ತುಂಬ ಅದೃಷ್ಟ ಮಾಡಿದ್ದೀನಿ. ಒಳ್ಳೆ ತಾಯಿ, ಒಳ್ಳೆ ಅತ್ತೆ ಸಿಕ್ಕಿದ್ದಾರೆ. ಅತ್ತೆ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರನ್ನೂ ನಾನು ಎರಡನೇ ತಾಯಿ ಅಂತ ಅನ್ಬೋದು. ನಮ್ಮ ತಾಯಿ ನನಗೆ ಯಾವ ರೀತಿ ಪ್ರೀತಿ ಕೊಟ್ಟು ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿದ್ರು, ಹಂಗೆ ನಾನು ಮದುವೆ ಆದಮೇಲಿಂದ ನಮ್ಮ ಅತ್ತೆ ನನಗೆ ತಾಯಿ ಪ್ರೀತಿನೇ ಕೊಟ್ಕೊಂಡು ಬಂದಿದ್ದಾರೆ. ಅದು ನಾನು ತುಂಬ ಗ್ರೇಟ್, ನನ್ನ ಬ್ಲೆಸ್ಸಿಂಗ್ಸ್ ಅಂತ ಅನಿಸುತ್ತೆ. ನಾನು ಈ ಥರ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಕ್ಚುಲಿ ನಮ್ಮ ಅತ್ತೆ ನನ್ನ ಜೊತೆ ಮಾತಾಡಬೇಕಾದ್ರೂ ಅಷ್ಟೇ ತುಂಬ ಯೋಚನೆ ಮಾಡಿ ಮಾತಾಡ್ತಾರೆ, ನನಗೆ ಬೇಜಾರಾಗಬಾರ್ದು ಅನ್ನೋ ಥರ. ಅಷ್ಟು ಪುಣ್ಯ ಮಾಡಿದೆ ನಾನು. ನಮ್ಮ.
ಎಲ್ಲ ಹೆಣ್ಮಕ್ಳಿಗೂ ಒಂದು ಭಯ ಇರುತ್ತೆ, ಗಂಡಗಿಂತ ಮನೆಯಲ್ಲಿ ಅತ್ತೆ ಮಾವ ಹೇಗೆ ಅಂತ. ಬಟ್ ನನ್ನ ವಿಚಾರದಲ್ಲಿ ನಮ್ಮ ಅತ್ತೆ ಅಷ್ಟು ಅಕ್ಸೆಪ್ಟಿಂಗ್ ಆ್ಯಂಡ್ ನಮ್ಮ ಅತ್ತೆ ಅಷ್ಟು ಖುಷಿ ಪಟ್ಟವ್ರನ್ನ ನಾನು ತುಂಬ ಕಡಿಮೆ ನೋಡಿರೋದು. ಆ್ಯಂಡ್ ನಾನು ವರ್ಕ್ ಮಾಡಬೇಕು, ನಾನು ಓದಬೇಕು, ನಾನು ಇನ್ನೂ ಮುಂದೆ ತುಂಬ ಅಚೀವ್ ಮಾಡಬೇಕು ಅನ್ನೋದಕ್ಕೆ as equal as my husband ನಮ್ಮ ಅತ್ತೆ ಅದಕ್ಕೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಅದೆಲ್ರಿಗೂ ಸಿಗಲ್ಲ. ಸೊ ನಾನು ತುಂಬ ಲಕ್ಕಿ ಅಂತ ನಾನು ಹೇಳ್ಬೋದು. ಆ್ಯಕ್ಚುಲಿ ನಾನು ನಮ್ಮ ಅತ್ತೆಯಿಂದ ಕಲಿಯೋದು ತುಂಬ ಇದೆ. ಅಂದರೆ ಅವರು ಒಂದು ವಿಚಾರನ ಹ್ಯಾಂಡಲ್ ಮಾಡೋದಾಗಿರ್ಬೋದು, ಮನೆಯಲ್ಲಿ ಅವರಿದ್ದರೆ ಒಂದು ಕಳೆ ಇರುತ್ತೆ. ಎಲ್ಲರೂ ಅಂತಾರೆ ಅತ್ತೆ ಸೊಸೆಗೆ ಅಷ್ಟು ಇದಾಗಲ್ಲ ಹಾಗೆ ಹೀಗೆ ಅಂತ. ಬಟ್ ನನಗೆ ತುಂಬ ಫ್ರೆಂಡ್ಲಿಯಾಗಿ, ತುಂಬ ಅಂದರೆ ಅಟ್ಯಾಚ್ಮೆಂಟ್ ತುಂಬ ಚೆನ್ನಾಗಿದೆ ನನಗೆ ಅವ್ರ ಜೊತೆ ಅಂತ ನನಗನ್ಸುತ್ತೆ. ಸೊ ನನಗೆ ಅವರಿಂದ ಕಲಿಯೋದಾಗಿರ್ಬೋದು, ನಾನು ಅವರಷ್ಟು ಮಾಡೋಕ್ಕಾಗದೇ ಇರಬಹುದು, but she's truly a role model. ತುಂಬ ಚೆನ್ನಾಗಿ ಇದೆ ಫ್ಯಾಮಿಲಿ, ಆ್ಯಸ್ ಅ ಫ್ಯಾಮಿಲಿ ಅದನ್ನು ಆ ಥರ ನಡ್ಸ್ಕೊಂಡು ಹೋಗ್ತಾ ಇರೋದು ನಮ್ಮ ಅತ್ತೆ. ಸೊ ಹಾಗಾಗಿ I am really proud of her. ಅವ್ರು ಏನೇನು ಮಾಡಿದ್ದಾರೆ, ಏನೇನು ಹೆಂಗೆ ಹೆಂಗೆ ಮಾಡ್ತಾ ಇದ್ದಾರೆ ಎಲ್ಲದರಲ್ಲೂ I am really proud of her. So ಇನ್ನೂ ಅವ್ರು ಹೆಚ್ಚು ಹೆಚ್ಚು ಅಚೀವ್ ಮಾಡಲಿ ಅಂತ ನಾನು ಇಷ್ಟಪಡ್ತೀನಿ.
Love you, Vijayamma.
ನಮಸ್ಕಾರ, ನಾನು Nikhil Hari. I am the general manager of Hotel Ruchi the Prince. ನಾನು ಮೇಡಮ್ ಬಗ್ಗೆ ಹೇಳಬೇಕು ಅಂದರೆ, madam Vijaya madam, she is very simple and caring and almost ಎಲ್ಲ ಸ್ಟಾಫ್ನ ತುಂಬ ಅವ್ರದ್ದೇ ಮನೆಯವ್ರ ಥರ ನಮ್ಮನ್ನೆಲ್ಲ ಒಂದು ಭೇದ ಭಾವ ಇಲ್ಲದೆ, ಒಂದು ಡಿಫ್ರೆನ್ಷಿಯೇಟ್ ಮಾಡದೆ, ನಮ್ಮೆಲ್ಲರದ್ದು ಅವಶ್ಯಕತೆ ಏನು ಬೇಕು ಮತ್ತು ಟೈಮ್ ಟೈಮ್ಗೆ ನಮಗೆ ಸ್ಯಾಲ್ರಿ ಮತ್ತು ಏನು ರಿಕ್ವೈರ್ಮೆಂಟ್ ಇದೆ ಅದಕ್ಕಿಂತ ಜಾಸ್ತಿನೇ ನಮಗೆಲ್ಲ ಮಾಡಿದರು. ಸೊ not only official, ಇದು ಪರ್ಸ್ನಲ್ ಕೂಡ ಸುಮಾರು ಎಲ್ಲ ಮ್ಯಾನೇಜರ್ಸ್ಗಳಿಗೆ ಮತ್ತು ಸ್ಟಾಫ್ಗಳಿಗೆ ಅವರು ಮಕ್ಕಳಿಗೆ ಏನಾದರೂ ಎಜುಕೇಷನ್ ಸಪೋರ್ಟು ಇಲ್ಲದ್ರೆ ಫೈನಾನ್ಷಿಯಲ್ ಸಪೋರ್ಟ್ ಏನೇ ಕಾರಣ ಇದ್ರೂ always they are so much ಇದಾಗಿ ಬಂದು ಅವರೇ ಫಸ್ಟು ನಿಂತು ನಮಗೆಲ್ಲ ಯಾರ್ದು ಏನು ಮಾಡಬೇಕು ಫೈನಾನ್ಷಿಯಲಿ ಮತ್ತು ಬೇರೆ ಏನು ಇನ್ಫ್ಲೂಯೆನ್ಸ್ ಇದ್ರೂ ಅದನ್ನ ಸಪೋರ್ಟ್ ಮಾಡಿ, ಸೊ ಆ ಗೈಡ್ಲೈನ್ ಮಾಡಿ ನಮಗೆ. ಮತ್ತು ಮೇಡಮ್ ಅಂತವರು ನಮಗೆ ಬಾಸ್ ಆಗಿರೋದು ತುಂಬ it is so lucky.
ತಾಯಿಯಿಂದ ಹಿಡಿದು ಮಡದಿಯವರೆಗೆ, ಪುತ್ರಿಯಿಂದ ಹಿಡಿದು ಸೋದರಿವರೆಗೆ ಹೆಣ್ಣು ಅನ್ನೋ ಪದಾನೇ ಒಂದು ದೊಡ್ಡ ಶಕ್ತಿ. ಆ ಹೆಣ್ಣನ್ನ ಸಂಭ್ರಮಿಸುವಂತ ಒಂದು ಅದ್ಭುತವಾದ ದಿನ ಈ ಸಂಜೆ. J D Media House presents Sadhaki Awards ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಓ- ಓರ್ವ ಸಾಧಕಿ ನಮ್ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಹಾಯ್ ಮ್ಯಾಮ್, ನಮಸ್ತೆ.
ನಮಸ್ತೆ.
ಮ್ಯಾಮ್, ನಿಮ್ಮ ಪರಿಚಯ?
ವಿಜಯ ಮಂಜುನಾಥ್.
ಸರ್ ಹೆಸರು?
ಮಂಜುನಾಥ್.
ಈ ದಿನ ನನ್ನನ್ನು ಇಲ್ಲಿ ಕರೆತಂದು ಈ ಒಂದು ಅವಾರ್ಡ್ ಕೊಡ್ತಾ ಇರೋದೇ ನನಗೊಂಥರ ಖುಷಿ ಅಂತ ಅನ್ನಿಸ್ತಾ ಇದೆ.
ಓಕೆ, ಸೊ ನಿಮ್ಮ ಆ, ಕೆಲಸದ ಬಗ್ಗೆ ಹೇಳಿ. ಅಂದ್ರೆ ಈಗ ಯಾವುದೇ ಒಂದು ಕೆಲಸ ಶುರು ಮಾಡೋದಕ್ಕೆ ಮುಂಚೆ ನನಗೆ ಪ್ರಶಸ್ತಿ ಬರಲಿ ಅಂತನೋ ಅಥವಾ ಇದರಿಂದ ಏನೋ ಲಾಭ ಆಗಲಿ ಅಂತನೋ ಶುರು ಮಾಡಿರುವಂಥ ಕೆಲಸ ಅಲ್ಲ ನಿಮ್ದು. ಹಾಗಾಗಿ ನೀವು ಶುರು ಮಾಡುವಾಗ ಆ, ಏನ್ ಥಾಟ್ ಇತ್ತು ಮೈಂಡಲ್ಲಿ ಅಥವಾ ಏನ್ ಅಂದ್ಕೊಂಡು ಶುರು ಮಾಡಿದ್ರಿ?
ನಾನು ಯಾವುದೇ ಉದ್ದೇಶ ಇಟ್ಕೊಂಡು ಮಾಡಿರಲಿಲ್ಲ. ಇವ್ರು ನಮ್ಮದು ಒಂದು ಚಿಕ್ಕ ಒಂದು ಚಿಕನ್ ಸೆಂಟರ್ ಇತ್ತು. ಸೊ ಚಿಕನ್ ಸೆಂಟರ್ ಅದು ಇವತ್ತಿಗೆ ಹದಿನೈದು ಚಿಕನ್ ಸೆಂಟರ್ ಆಗಿದೆ. ಒಂದು ಹೋಟೆಲ್ ಕೂಡ ಮಾಡಿದ್ವಿ, ಫೈವ್ ಸ್ಟಾರ್ ಹೋಟೆಲ್ಲು. ಯಾವುದೇ ಉದ್ದೇಶ ಇಟ್ಕೊಂಡು ಮಾಡಿದ್ದಲ್ಲ, ಇವ್ರು ನಮ್ಮ ಮನೆಯವ್ರಿಗೆ ಹೆಲ್ಪ್ ಆಗಲಿ ಅಂತೇಳಿ ಅಕೌಂಟ್ಸ್ ಎಲ್ಲ ನೋಡ್ಕೊಳ್ತಾ ಇದ್ದೆ. ಹಾಗೆ ಒಂದೊಂದೇ ಮೆಟ್ಲೇರಿ ಮೆಟ್ಲೇರಿ ಇವತ್ತು ಇಲ್ಲಿಗೆ ಬಂದು ನಿಂತಿದ್ದೀವಿ. ಸೊ
ಸೊ ನೀವು ಹೇಳಿದ ಹಾಗೆ ಆ, ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ಒಂದು ಪ್ರಶಸ್ತಿ ಅಂತ ಬಂದಾಗ ಆ, ಮತ್ತೆ ಅವ್ರನ್ನ ನೋಡ್ತಾ ಇರುವಂಥ ಬೇರೆ ಹೆಣ್ಮಕ್ಳಿಗೆ ಅದು ಸ್ಫೂರ್ತಿ ಇದ್ದ ಹಾಗೆ. ಸೊ ಈ ಒಂದು ಮೊಮೆಂಟ್ನ ನೀವು ಯಾವ ರೀತಿ ಸಂಭ್ರಮಿಸ್ತೀರಾ?
ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ನಾನು ಆ್ಯಕ್ಚುಲಿ ಪ್ರಶಸ್ತಿ ಸಿಗುತ್ತೆ ಅನ್ನೋ ಉದ್ದೇಶದಿಂದ ಮಾಡಿಲ್ಲ. ಸೊ ನಾವು ಮುಂದೆ ಬರಬೇಕು ಅನ್ನೋದೊಂದು ಛಲ ಇತ್ತು. ನಮ್ಮ ಹಸ್ಬೆಂಡು ಚಿಕನ್ ಸೆಂಟ್ರ್ ಇಟ್ಟಿದ್ರಲ್ವ, ಹೋಟೆಲ್ಗೆ ಸಪ್ಲೈ ಮಾಡ್ತಾಯಿದ್ರು. ಸೊ ಆ ಒಂದು ದಿನ ಇವರು ಅವ್ರನ್ನ ಮ್ಯಾನೇಜರ್ನ ಮೀಟ್ ಮಾಡೋಕೆ ಹೋಗಿದ್ದ ದಿನ ಅವರು ಇವ್ರನ್ನ ಮೀಟ್ ಮಾಡಿರಲಿಲ್ಲ. ಅಂದರೆ ಚಿಕನ್ ಸೆಂಟ್ರ್ ಇಟ್ಟಿರೋರ್ನ ಏನೋ ಬೇರೆ ಥರ ಟ್ರೀಟ್ ಮಾಡಿದರು. ಸೊ ಆ ದಿನ ಅವತ್ತು ನಮ್ಮ ಮನೆಯವ್ರಿಗೆ ನಾನು ಯಾಕೆ ಒಂದು ಹೋಟ್ಲು ಮಾಡಬಾರ್ದು, ನಾನು ಯಾಕೆ ಆ ಪ್ಲೇಸ್ಗೆ ಇರಬಾರ್ದು ಅನ್ನೋದು ಒಂದು ಯೋಚನೆ ಬಂತು. ಸೊ ಇಬ್ಬರು ಸಮಾಲೋಚಿಸಿದ್ವಿ. ಸೊ ಅದಕ್ಕೆ ನಾನು ಹೇಳಿದೆ, ನನ್ನ ಕೈಯಿಂದ ಏನು ಹೆಲ್ಪ್ ಆಗುತ್ತೋ ನಾವು ಮಾಡ್ತೀವಿ, ಖಂಡಿತ ಆ ಮಟ್ಟಕ್ಕೆ ನಾವು ಹೋಗೋಣ ಅಂತ ಹೇಳಿ ಅವತ್ತು ಚಾಲೆಂಜ್ ತೊಗೊಂಡು ಇವತ್ತು ಅದನ್ನು ನಾವು ನಿಭಾಯಿಸಿ ಈ ಮಟ್ಟದಲ್ಲಿ ನಿಂತಿದ್ದೀವಿ.
ಸೊ ಛಲ ಇದ್ರೆ ಮನುಷ್ಯ ಏನಾದ್ರೂ ಸಾಧಿಸ್ಬೋದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿದ್ದೀರಾ. ಅಂಡ್ ನಿಮ್ಮ ಯಶಸ್ಸಿಗೆ ಸರ್ ಕೂಡ ಕಾರಣ. ಸರ್, ಈ ಮೊಮೆಂಟಲ್ಲಿ ನಿಮ್ಗೆ ಏನ್ ಅನಿಸ್ತಿದೆ, ಶೇರ್ ಮಾಡಿ.
ಅಲ್ಲ, ವೆರಿ ಫಸ್ಟ್ ಜೆ ಡಿ ಮೀಡಿಯಾದವ್ರಿಗೆ thanks ಹೇಳಬೇಕು. ಏನಕ್ಕೆ ಅಂದರೆ ಒಬ್ಬ ವ್ಯಕ್ತಿನ ಗುರುತಿಸೋದು ಅಷ್ಟು ಈಸಿ ಅಲ್ಲ. ಸೊ ಗುರುತಿಸಿರೋದಕ್ಕೆ very first thank you. Next, ಯಾವುದೇ ಒಂದು ಗಂಡಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಣು ಇರಲೇಬೇಕು. ಆ ಹೆಣ್ಣು ಯಾವ ರೀತಿ ಇರಬೇಕು ಅಂದರೆ ಗಂಡನಿಗೆ ಎಲ್ಲ ಸೆಕೆಂಡಲ್ಲೂ ಕೂಡ ಸಪೋರ್ಟಿವ್ ಆಗಿ, ಪ್ರತಿ ಮೆಟ್ಲಲ್ಲೂ ಕೂಡ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಮಾತ್ರ ಒಬ್ಬ ಗಂಡು ಏನು ಬೇಕಾದ್ರೂ ಸಾಧನೆ ಮಾಡ್ತೀನಿ ಅನ್ನೋ ಒಂದು ಚಾಲೆಂಜು, ಹುಮ್ಮಸ್ಸು ಬರೋದಕ್ಕೆ ಸಾಧ್ಯ. ಸೊ ಹಂಗಾಗಿ ನನಗೆ ಹೆಂಡತಿಯಾಗಿ, ಜೊತೆಗೆ ಪಾರ್ಟ್ನರ್ ಆಗಿ ಎಲ್ಲ ವಿಚಾರದಲ್ಲೂ ಕೂಡ ತುಂಬ ಕೋಆಪ್ರೇಟಿವ್ ಆಗಿರೋದಕ್ಕೆ I am thanks.
ಬಹುಶಃ ಸರ್ ಮಾತು ಕೇಳಿದ್ಮೇಲೆ ಎಲ್ಲ ಹೆಣ್ಮಕ್ಳಿಗೂ ಈ ಥರನೇ ಒಬ್ಬ ಗಂಡ ಸಿಕ್ಕಿದ್ರೆ ಬಹುಶಃ ಇಬ್ರು ಸೇರಿ ಅತ್ಯಂತ ಎತ್ತರಕ್ಕೆ ಬೆಳಿಬೋದು ಅಂತ ಅನ್ಸುತ್ತೆ ನಿಮ್ಮಿಬ್ರನ್ನ ನೋಡಿದ್ರೆ. Congratulations ma'am, and enjoy the evening. Thank you.